ದೂರು ಕೊಡಲು ಬಂದ್ರೆ ಮಂಚಕ್ಕೆ ಕರೆದ ಪೊಲೀಸ್. ಹೌದು, ಹೀಗೊಂದು ವಿಲಕ್ಷಣ ಘಟನೆ ನಡೆದಿದ್ದು ಗಣಿನಾಡು ಬಳ್ಳಾರಿಯಲ್ಲಿ. ಜನರ ರಕ್ಷಣೆ ಮಾಡಬೇಕಾದ ಪೊಲೀಸರೇ ಹೀಗೆ ಮಾಡಿದ್ರೆ ಹೇಗೆ ಎನ್ನುವ ಪ್ರಶ್ನೆ ಈಗ ಜನಸಾಮಾನ್ಯರಲ್ಲಿ ಕಾಡತೊಡಗಿದೆ. ಈ ಫೋಟೋದಲ್ಲಿ ಕಾಣುತ್ತಿರುವ ವ್ಯಕ್ತಿ ಹೆಸರು ಸೈಯದ್ ಇಮ್ರಾನ್. ಈತ ಬಳ್ಳಾರಿಯ ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಹೆಡ್ ಕಾನ್ಸ್ಟೇಬಲ್. ಕಳೆದ ಒಂದು ವರ್ಷಗಳ ಹಿಂದೆ ತನ್ನ ಗಂಡ ಕುಡಿದು ಬಂದು ಹೊಡೆದು ಬಡೆದು ಮಾಡುತ್ತಾನೆ ಎನ್ನುವ ಕಾರಣದಿಂದ ಸಂತ್ರಸ್ತ ಮಹಿಳೆ ಕೌಲ್ ಬಜಾರ್ ಪೊಲೀಸ್ ಠಾಣೆಗೆ ಬಂದು ದೂರು ಕೊಡಲು ಬಂದಿದ್ದಾಳೆ. ಇದರ ಲಾಭ ಪಡೆದ ಈ ಭೂಪ ಅವಳ ಸಮಸ್ಯೆಯನ್ನು ಆಲಿಸಿ ಅವಳಿಗೆ ಒಂದು ಬಾಳು ಕೊಡುವ ಆಶೆಯನ್ನ ತೋರಿಸಿ, ಪಾಪ ಪೊಲೀಸನ ಮಾತನ್ನ ನಂಬಿದ ಅವಳು ಅವನ ಮಾತಿಗೆ ಮರುಳಾಗಿ ಅವನು ಹೇಳಿದಂತೆ ಕೇಳಿದ್ದಾಳೆ. ಇದೇ ಸಿಕ್ಕಿದ್ದೆ ಚಾನ್ಸ್ ಅಂತ ಆತ ಅವಳ ಜೊತೆಯಲ್ಲಿ ಒಂದು ವರ್ಷಗಳ ಕಾಲ ಸಂಸಾರ ಮಾಡಿದ್ದಾನೆ. ಯಾವಾಗ ಮಹಿಳೆ ಮದುವೆ ಮಾಡಿಕೊಳ್ಳಲು ಕೇಳಿದ್ದಾಳೆ, ಆಗ ಆತ ಉಲ್ಟಾ ಹೊಡೆದು ನಿನಗೆ ದುಡ್ಡು ಕೊಡುವೆ, ಸುಮ್ಮನೆ ಇರು ಎಂದಿದ್ದಾನೆ. ಈಗ ಇವರ ವಿಷಯ ತಿಳಿದ ಇವರ ಸಹೋದರ ಅಳಿಯ ಟ್ರಾಫಿಕ್ ಪೊಲೀಸ್ ಆಗಿರುವ ಆಜಾದ್ ಇವಳ ಸಹಾಯಕ್ಕೆ ಬಂದ ಹಾಗೆ ನಟಿಸಿ ಅವಳನ್ನ ಬಳಸಿಕೊಂಡಿದ್ದಾನೆ. ಯಾವಾಗ ತಾನು ಮೋಸ ಹೋದೆ ಎನ್ನುವುದು ಗೊತ್ತಾಗುತ್ತೋ ಆಗ ಅವಳು ಪೊಲೀಸ್ ಠಾಣೆ ಮೆಟ್ಟಿಲು ಹತ್ತಿದ್ದಾಳೆ. ಆದರೆ ಎಲ್ಲಿಯೂ ಅವಳಿಗೆ ನ್ಯಾಯ ಸಿಗುವುದಿಲ್ಲ. ಬಳಿಕ ಎಸ್ಪಿ ಅವರ ಬಳಿಗೆ ದೂರು ನೀಡಿದ್ದಾಳೆ. ಆಗ ಎಚ್ಚೆತ್ತ ಪೊಲೀಸ್ ಇಲಾಖೆ ಇಬ್ಬರ ವಿರುದ್ಧ ಪ್ರಕರಣ ದಾಖಲು ಮಾಡಿಕೊಂಡು ವಿಚಾರಣೆ ಆರಂಭ ಮಾಡಿದೆ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ HI NEWS Ballari.